ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಬೀದರ್ನಲ್ಲಿ ಜನರ ಸಮಸ್ಯೆ ಕೇಳುವವರು ದಿಕ್ಕಿಲ್ಲದಂತಾಗಿದೆ. ಕುಡಿಯುವ ನೀರಿಗಾಗಿ ತಮ್ಮ ಗ್ರಾಮ ಬಿಟ್ಟು ಪಕ್ಕದ ಗ್ರಾಮಕ್ಕೆ 1.5 ಕಿಲೋಮೀಟರ್ನಿಂದ 2 ಕಿಲೋಮೀಟರ್ ದೂರ ಹೋಗಿ ನೀರು ತಂದು ಕುಡಿಯುವ ಪರಿಸ್ಥಿತಿ ಇವರದ್ದಾಗಿದೆ. ಅಭಿವೃದ್ಧಿ ಹರಿಕಾರರೆಂದು ಕಂಡ ಕಂಡಲ್ಲೆಲ್ಲ ಬೋರ್ಡನ್ನು ಹಾಕಿಕೊಂಡು ಚುನಾವಣೆ ಪೂರ್ವದಲ್ಲಿ ಗುದ್ದಲಿ ಪೂಜೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಿರುವ ನಿಮ್ಮ ಮುಂದೆ ಪ್ರದರ್ಶಿಸ್ತೀವಿ. ಮೊದಲು ಕುಡಿಯುವ ನೀರಿನ ಕೊರತೆ ಮೊದಲು ತಾವು ನೋಡಿ. ರಸ್ತೆ ನೋಡಿದರೆ ಅದರ ಮೇಲೆ ಓಡಾಡಕ್ಕೂ ಕಾಲು ಉಳುಕುತ್ತೆ ಅನ್ನುವ ಭಯ ಇದೆ. ಅದರಲ್ಲಿ ಬೈಕ್ ಮೇಲೆ ಕೊಡಗಳನ್ನು ಹಾಕಿಕೊಂಡು ಪಕ್ಕದ ಗ್ರಾಮಕ್ಕೆ ಹೋಗಿ ಕುಡಿಯಲು ನೀರನ್ನು ತರುವಂಥ ಜನರ ಗೋಳು ಕೇಳುವವರು ಯಾರಿಲ್ಲದಂತಾಗಿದೆ. ಯಾಕಪ್ಪ ಅವರ ಗ್ರಾಮದಲ್ಲಿ ಕುಡಿಯೋಕ್ಕೆ ನೀರಿಲ್ವಾ?
ಯಾಕ, ಏನು ಸಮಸ್ಯೆ ನಿಮ್ಮ ಗ್ರಾಮದಲ್ಲಿ ಕುಡಿ?
ಹತ್ರ ಇದು ಉಪ್ಪು ನೀರು ಜಾಸ್ತಿ ಐತ್ರಿ, ಕುಡ್ಲಿಕ್ಕೆ ಯಾರು
ವ್ಯವಸ್ಥೆ ಕುಡಿಯೋ ನೀರು ಈ
ಅದು ಕುಡಿಯುವ ಗುಣಮಟ್ಟ ಹೊಂದಿಲ್ಲ, ಅದು ಉಪ್ಪು ನೀರಾಗಿದೆ. ಕುಡಿಯುವ ನೀರು ಪಕ್ಕದ ಗ್ರಾಮದಿಂದ ತೆಗೆದುಕೊಂಡು ಬರುವಂಥ ಪರಿಸ್ಥಿತಿ ಜನರದ್ದಾಗಿದೆ. ಜನರು ಆ ದ್ವಿಚಕ್ರ ವಾಹನದ ಮೇಲೆ ಕೊಡಗಳನ್ನು ಹಾಕಿಕೊಂಡು ಪಕ್ಕದ ಗ್ರಾಮಕ್ಕೆ ತೆರಳಿ ನೀರನ್ನು ತರ್ತಾರೆ. ಈ ಪರಿಸ್ಥಿತಿ ಬೀದರ್ನ ವಾರ್ಡ್ ನಂಬರ್ 30ರಲ್ಲಿ ನಡೀತಿರುವಂಥ ಜನರ ಸಮಸ್ಯೆ. ಈ ಪರಿಸ್ಥಿತಿ ಹಳದಿಕೇರಿ ಗ್ರಾಮದಲ್ಲಿ ನಡೀತಿರುವಂಥದ್ದು. ಈ ಸಮಸ್ಯೆಯನ್ನು ಕೇಳಬೇಕಾದವರು ನಗರಸಭೆ ಸದಸ್ಯರು. ಅಲ್ಲಿರುವ ನಗರಸಭೆ ಸದಸ್ಯರು ಬೀದರ್ನ ನಗರಸಭೆಯ ಉಪಾಧ್ಯಕ್ಷರಾಗಿದ್ದಾರೆ. ಅವರ ಗ್ರಾಮದ ಸ್ಥಿತಿ ಅವರಿಗೆ ಗೊತ್ತಿಲ್ವೇನೋ? ಇದು ಸುಮಾರು ವರ್ಷಗಳಿಂದ ಇದೇ ನಿಟ್ಟಿನಲ್ಲಿ ಅವರು ಪಕ್ಕದ ಗ್ರಾಮಕ್ಕೆ ತೆರಳಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಳ್ತಾರೆ. ಅದರ ಅರಿವು ಅವರಿಗೆ ಇಲ್ಲವೇನೋ? ಯಾಕೆ ಇದಕ್ಕೆ ನಗರಸಭೆಯ ಉಪಾಧ್ಯಕ್ಷರು ಸುಮ್ಮನಿದ್ದಾರೆ ಅನ್ನೋದು. ಈ ಕೂಡಲೇ ಜಿಲ್ಲಾಡಳಿತ ಅವರ ಸಮಸ್ಯೆಯನ್ನು ಪರಿಗಣಿಸಿ ಅವರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಸರ್ಕಾರದ ಹಲವಾರು ಯೋಜನೆಗಳು ಇವೆ. ಜನರಿಗೆ ಕುಡಿಯುವ ನೀರಿಗಾಗಿ ಜಲಜೀವನ ಮಿಷನ್ ಅಡಿಯಲ್ಲಿ ಜನರಿಗೆ ಮನೆ ಮನೆ ಗಂಗೆಯನ್ನು ಕಳಿಸುವ ಕೆಲಸ ಸರ್ಕಾರ ಮಾಡಿದ್ರು. ಯಾಕೆ ನೀರಿಗೆ ಪರದಾಡುವಂಥ ಪರಿಸ್ಥಿತಿ ಎದುರಾಗ್ತಾ ಇದೆ ಅನ್ನೋದು. ಇದಕ್ಕೆ ಉಪಾಧ್ಯಕ್ಷರು ಕೂಡಲೇ ಎಚ್ಚೆತ್ತುಕೊಂಡು ಅವರಿಗೆ ತಮ್ಮ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಕೆಲಸ ಉಪಾಧ್ಯಕ್ಷರು ಮಾಡಿಕೊಡ್ಬೇಕು. ತಮ್ಮ ಗ್ರಾಮದ ಜನರಿಗೆ ಶುದ್ಧ ನೀರು ಕುಡಿಯಲು ಅವಕಾಶವನ್ನು ಒದಗಿಸಿಕೊಡಬೇಕು ಎಂದು ನಮ್ಮ ಆಶೆ ಆಗಿದೆ. ಈ ಕೂಡಲೇ ಈ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.